ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಕರೆಕ್ಟಾಗಿ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇಲ್ಲ, ಅದಕ್ಕೋಸ್ಕರ ನಾನು ಸಾರಿ ಕೇಳ್ಕೊಳ್ತೀನಿ. ಯಾಕೆ ನಾನು ವಿಡಿಯೋಸ್ ಕರೆಕ್ಟಾಗಿ ಅಪ್ಲೋಡ್ ಮಾಡಕ್ ಆಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ನೀವೇ ನೋಡಿ. ನೋಡಿದ್ರಲ್ಲ, ಈ ತರ ನಮ್ಮ ಮನೇಲಿ ವೆಲ್ಡಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ಹಂಗಾಗಿ ಈ ಶಬ್ದಕ್ಕೆ ನಾನು ವಿಡಿಯೋ ಮಾಡಕ್ಕೆ ಆಗ್ತಾ ಇಲ್ಲ, ಅದಕ್ಕೆ ನಾನು ವಿಡಿಯೋ ಸರಿಯಾಗಿ ಅಪ್ಲೋಡ್ ಮಾಡಕ್ ಆಗ್ತಾ ಇಲ್ಲ. ಇವರು ವರ್ಕರ್ಸ್ ಎಲ್ಲ ಹೋದ್ಮೇಲೆ ನಾನು ನೈಟ್ ಕುತ್ಕೊಂಡು ವಿಡಿಯೋ ಮಾಡಿ, ಎಡಿಟಿಂಗ್ ಮಾಡಿ ನೆಕ್ಸ್ಟ್ ಡೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನನಗೂ ತುಂಬಾ ಕಷ್ಟ ಆಗ್ತಾ ಇದೆ ಫ್ರೆಂಡ್ಸ್. ಹಂಗಾಗಿ ವಿಡಿಯೋ ಸ್ಕಿಪ್ ಆಯ್ತು ಅಂದ್ರೆ ಬೇಜಾರ್ ಮಾಡ್ಕೊಂಬೇಡಿ ಆಯ್ತಾ? ಮತ್ತೆ ತುಂಬಾ ಜನ ಕಮೆಂಟ್ ಮಾಡ್ತೀರಾ ಫ್ರೆಂಡ್ಸ್, ಎಲ್ಲ ಕಮೆಂಟು ನಾನು ರೀಡ್ ಮಾಡ್ತೀನಿ, ಯಾವ ಕಮೆಂಟು ನಾನು ಮಿಸ್ ಮಾಡೋದೇ ಇಲ್ಲ. ಮತ್ತೆ ಮೀನನ್ಗೆ ಹೆಲ್ಪ್ ಮಾಡಿ ಅಂತ ತುಂಬಾ ಜನ ಕಮೆಂಟ್ ಮಾಡಿ ಹೇಳ್ತಾನೆ ಇದ್ದೀರಾ. ಬರುವಂತ ವಿಡಿಯೋಸ್ ಎಲ್ಲ ಮಿಸ್ ಮಾಡದೆ ನೋಡಿ ಫ್ರೆಂಡ್ಸ್. ಮುಂದೆ ಬರುವಂತ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಸೂಪರ್ ಆಗಿರುತ್ತೆ ಫ್ರೆಂಡ್ಸ್, ಮರೀದೆ ಮಿಸ್ ಮಾಡದೆ ನೋಡಿ. ಮತ್ತೆ ವಿಡಿಯೋಸ್ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡೋದಂತೂ ಮರೀಲೇಬೇಡಿ. ತುಂಬಾ ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಹೋಗೋಣ ಬನ್ನಿ. ಏ ಜೂಲಿ, ಲಿಲ್ಲಿ, ರೇಷ್ಮಾ, ನಿಮ್ ಮೂರ್ ಜನ ಮತ್ತೆ ಅಚ್ಚು ನಾಲ್ಕು ಜನಕ್ಕೂ ಸೇರಿಸಿ ಎಕ್ಸಾಮ್ ಕೊಡ್ತೇನೆ ಅಂತ ಹೇಳಿದಾರಲ್ಲ, ನೀವೇನ್ ಮಾಡ್ತೀರಾ? ಓದಕ್ ಕುತ್ಕೊಳ್ತೀರಾ ಇವತ್ತು?
ಹರೇ ಚುಪ್ಪಿ, ಹೌದು, ಅದು ಏನೋ ಜನರಲ್ ನಾಲೆಡ್ಜ್ಗೆ ಕೊಡ್ತೀನಿ ಅಂತ ಹೇಳಿದಾರಲ್ಲ, ಹಂಗಾಗಿ ಅದು ನೋಡ್ಬೇಕು ಏನಂತ. ಹೇ ಚುಪ್ಪಿ, ನಂಗೆಲ್ಲ ಏನು ಟೆನ್ಷನೇ ಇಲ್ಲ, ನನಗೆ ಜನರಲ್ ನಾಲೆಜ್ ಕ್ವಶನ್ಸ್ ಆಲ್ರೆಡಿ ಗೊತ್ತು, ಅದಕ್ಕೆ ನಾನು ಆನ್ಸರ್ ಬರೀತೀನಿ. ಹಾಗಾಗಿ ನಾನು ತಲೆ ಕೆಡ್ಸ್ಕೊಳ್ಳೋಕೆ ಹೋಗಲ್ಲ.
ಯಪ್ಪ, ಎಕ್ಸಾಮ್ ಅಂದ್ರೆ ಸಾಕು, ಹಂಗೆ ಟೆನ್ಷನ್ ಆಗ್ಬಿಡುತ್ತೆ ನಂಗಂತೂ.
ನಿಂಗೆ ಅಂತಲ್ಲ ಚುಪ್ಪಿ, ಎಕ್ಸಾಮ್ ಅಂತ ಹೇಳಿದ್ರೆ ಎಲ್ರಿಗೂ ಟೆನ್ಷನ್ ಆಗೇ ಇರುತ್ತೆ. ಓದಿರ್ತಾರಲ್ಲ ಚೆನ್ನಾಗಿ, ಅವರಿಗೆಲ್ಲ ಅಷ್ಟೇನು ಟೆನ್ಷನ್ ಇರಲ್ಲ. ನನ್ನಂತವ್ರು ಇರ್ತಾರಲ್ಲ ಓದ್ದೆ, ಅವರಿಗೆ ಟೆನ್ಷನ್.
ಅಕ್ಕ, ನೀನ್ ಮುಂದೆ ಹೋಗಿ, ನನ್ ಫ್ರೆಂಡ್ಸ್ ಎಲ್ಲ ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ, ನಾನು ಅವರೊಟ್ಟಿಗೆ ನಿಂತ್ಕೊಂಡು ಮಾತಾಡ್ಬಿಟ್ಟು ಬರ್ತೀನಿ.
ನೀನು ಅವ್ರ ಹತ್ರ ಮಾತಾಡ್ಬಿಟ್ಟು ಬರ್ತೀಯ? ನೀನ್ ಎಂತವಳಂತ ನನಗೆ ಗೊತ್ತಿಲ್ವಾ? ಅವರೆಲ್ಲ ಗುಂಪಾಗಿ ನಿಂತ್ಕೊಂಡು ಮಾತಾಡ್ತಾ ಇರೋದು ನೋಡಿ ನಿನಗೆ ಹೊಟ್ಟೆ ಉರಿತಾ ಇದೆ.
ಅದೆಂಗೆ ಅಕ್ಕನ್ಗೆ ನನ್ ಬಗ್ಗೆ ಎಲ್ಲ ಗೊತ್ತಿದೆ?
ಏನೋ ಮಾಡು, ನನ್ಗೆ ತುಂಬಾ ಕೆಲಸ ಇದೆ, ಹೋಗಿ ಹೋಮ್ವರ್ಕ್ ಮಾಡ್ಬೇಕು ಮೊದ್ಲು, ಆಮೇಲೆ ಓದೋ ಕುತ್ಕೋಬೇಕು.
ನನ್ನನ್ ಮಾತ್ರ ಸಪ್ರೇಟ್ ಆಗಿ ಬಿಟ್ಬಿಟ್ಟು ಇವ್ರು ನಾಲ್ಕು ಜನ ಗುಂಪಾಗಿ ಮಾತಾಡ್ತಾ ಇದ್ದಾರೆ. ನಾನ್ ಮಾತ್ರ ಸಪ್ರೇಟ್ ಆಗಿರ್ಬೇಕಾ? ತಡಿ ಬಂದೆ, ನಿಮ್ ಗುಂಪನ್ನ ಭಸ್ಮ ಮಾಡ್ತೀನಿ.
ಬಾ ಅಚ್ಚು. ಬಂದೆ ಬಂದೆ. ನನ್ನನ್ ಮಾತ್ರ ಬಿಟ್ಬಿಟ್ಟು ನೀವು ನಾಲ್ಕು ಜನ ನಿಂತ್ಕೊಂಡು ಒಳ್ಳೆ ಜಾಲಿಯಾಗಿ ಪಟಂಕ ಹೊಡಿತಾ ಇದ್ದೀರಾ. ಹೊಡೀರಿ ಹೊಡೀರಿ, ಇರ್ಲಿ ಇರ್ಲಿ, ಪರವಾಗಿಲ್ಲ. ಛೇ, ಏ ಅಚ್ಚು, ಹಂಗೆಲ್ಲ ಏನಿಲ್ಲಪ್ಪ. ನಾನು ಮನೆಗೆ ಹೋಗ್ತಾ ಇದ್ದೆ, ಒಬ್ಬೊಬ್ರಾಗಿ ಬಂದು ನಿಂತ್ಕೊಂಡ್ರು, ಹಂಗೆ ಮಾತಾಡ್ತಾ ಇದ್ದೀವಿ. ನಿಮ್ಗೆ ಎಕ್ಸಾಮ್ ಇತ್ತು ಅಂತ ಹೇಳಿದಾರಲ್ಲ ಮ್ಯಾಮು, ಅದೇ ಸ್ವಲ್ಪ ಮಾತಾಡ್ತಾ ಇದ್ವಿ. ಓ ಹೌದಾ, ಅಷ್ಟೇನಾ? ಸರಿ ಸರಿ, ಇರ್ಲಿ, ಪರವಾಗಿಲ್ಲ ಪರವಾಗಿಲ್ಲ, ನೀವೆಲ್ಲ ಹೇಳಿಲ್ಲ ಅಂದ್ರೇನು ಪರವಾಗಿಲ್ಲ.
ಏ ಅಚ್ಚು, ನಿಜವಾಗ್ಲೂ ನಾವು ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ವಿ, ಬೇರೆ ಏನು ಮಾತಾಡ್ಲಿಲ್ಲ.
ಅದೇ ಅದೇ, ಸರಿ ಸರಿ, ಇರ್ಲಿ, ಪರವಾಗಿಲ್ಲ ಪರವಾಗಿಲ್ಲ.
ಅಚ್ಚು, ನಿಜವಾಗ್ಲೂ ಅಚ್ಚು?
ಹೌದೌದು ಹೌದು ಲಿಲ್ಲಿ, ನೀನು ನನಗೆ ಇಷ್ಟು ಕ್ಲೋಸ್ ಆಗಿ ಫ್ರೆಂಡ್ ಆಗ್ಬಿಟ್ಟು ಈ ತರ ಮಾಡ್ತೀಯಲ್ಲ, ಇರ್ಲಿ ಇರ್ಲಿ, ಪರವಾಗಿಲ್ಲ.
ಹರೇ ಅಚ್ಚು, ನಿಜವಾಗ್ಲೂ ಏನು ಮಾತಾಡ್ಲಿಲ್ಲ.
ರೇಷ್ಮಾ, ಇರ್ಲಿ ಪರವಾಗಿಲ್ಲ ಬಿಡು, ನಿಮ್ ಬುದ್ಧಿ ಎಲ್ಲ ತೋರಿಸ್ಬಿಟ್ಟಲ್ಲ. ಛೇ, ಈ ಅಚ್ಚು ಏನು ಈ ತರ ಮಾತಾಡ್ಬಿಟ್ಟು ಸಿಟ್ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ?
ಏ ಚುಪ್ಪಿ, ಅವಳು ಯಾವಾಗ್ಲೂ ಹಂಗೆ. ಈಗ ನಾವು ನಾಲ್ಕು ಜನ ನಿಂತ್ಕೊಂಡು ಮಾತಾಡ್ತಾ ಇದೀವಲ್ಲ, ಅವಳಿಗೆ ಸ್ವಲ್ಪ ಹೊಟ್ಟೆ ಉರಿ, ಅದಕ್ಕೆ ಹಂಗೆ ಹೋಗ್ತಾ ಇದ್ದಾಳೆ. ಸರಿ ಚುಪ್ಪಿ, ಈಗ ನೀನು ಸ್ವಲ್ಪ ನನಗೆ ಹೆಲ್ಪ್ ಮಾಡ್ತೀಯಾ? ನನಗೊಂದು ಸ್ವಲ್ಪ ಡೌಟ್ ಇದೆ. ನಿನ್ನ ಹತ್ರ ಜನರಲ್ ನಾಲೆಜ್ ಬುಕ್ ಇದೆಯಾ? ಅದು ಸ್ವಲ್ಪ ಕೊಡ್ತೀಯಾ?
ಹಾ ಇದೆ ಬಾ, ನಮ್ಮ ಮನೇಲಿ ಇದೆ, ತೆಗೆದುಕೊಡ್ತೀನಿ.
ಓಕೆ, ಹೋಗೋಣ. ಬಾಯ್ Lily, ಬಾಯ್ Reshma.
Bye Lily, bye Reshma.
ಹಾ ಬಾಯ್.
Bye.
ಹರೇ ಲಿಲಿ, ಏನು ಅಚ್ಚುಗೆ ಹಿಂಗೆ ಸಿಟ್ ಮಾಡ್ಕೊಂಡು ಹೋಗ್ಬಿಟ್ಲು? ಅವಳು ಹಂಗೆ ಒಂದೊಂದ್ಸಲ ತಿಕ್ಲಿಡ್ಬಿಡತ್ತೆ. ಸರಿ, ನಾನು ಹೋಗ್ತೀನಿ, ಇಲ್ಲಾಂದ್ರೆ ಅವಳು ನಾಳೆ ನನ್ನ ಹತ್ರ ಮಾತಾಡ್ಸಲ್ಲ. ಅವಳು ನನ್ನ ಮೇಲೆ ಸಿಟ್ ಮಾಡ್ಕೊಂಡು ಹೋಗ್ತಾ ಇರೋದು. ಹೌದು, ಸರಿ ಆಯ್ತು ಲಿಲಿ, ನಾನು ಹೋಗ್ತೀನಿ, ಬಾಯ್. ಏ ಅಚ್ಚು, ತಡಿ, ನಾನು ಬಂದೆ.
ಇರ್ಲಿ ಇರ್ಲಿ ಲಿಲಿ, ಪರವಾಗಿಲ್ಲ. ನೀನ್ ಎಂಜಾಯ್ ಮಾಡು ಫ್ರೆಂಡ್ಸ್ ಒಟ್ಟಿಗೆ.
ಯಾವಾಗ ನೋಡಿದ್ರೆ ನಿಂಗೆ ಮಾಡೋದು, ಹೊಟ್ಟೆ ಉರಿ ಇವಳಿಗೆ.
ಎಲ್ರು ಕಳ್ಸ್ಕೊಂಡ್ಬಿಟ್ಟು ನನ್ನನ್ ಬಿಟ್ಬಿಟ್ಟು ಇವ್ರು ಮಾತ್ರ ಮಾತಾಡ್ತಾ ಇದ್ದಾರೆ. ಹಾ, ಹಿಂಗ ಗುಂಪನ್ನ ಭಸ್ಮ ಮಾಡ್ಬಿಟ್ವಿ. ಬರ್ತಾ ಇದ್ದಾಳೆ, ಅವಳ ಮುಂದೆ ಸಿಟ್ಟಾಗಿರ್ಬೇಕು.
ಏ ಅಚ್ಚು, ಯಾಕೆ ಸಿಟ್ ಮಾಡ್ಕೊಂಡು ಓಡ್ ಬಂದೆ?
ನೀನೆಲ್ಲ ಒಂದ್ ಫ್ರೆಂಡಾ? ಒಂದ್ ಫ್ರೆಂಡ್ ಒಟ್ಟಿಗೆ ಹೆಂಗಿರ್ಬೇಕಂತ ಗೊತ್ತಿಲ್ಲ ನಿನ್ಗೆ? ನನ್ನನ್ ಯಾವಾಗ್ಲೂ ಸಪರೇಟ್ ಆಗಿ ಬಿಟ್ಬಿಟ್ಟು ಯಾವಾಗ್ಲೂ ನೀವು ಮಾತ್ರ ಗುಂಪು ಗುಂಪು ಮಾಡ್ಕೊಂಡು ಮಾತಾಡ್ತಾ ಇದ್ರೆ ನನಗೆ ಹೊಟ್ಟೆ ಉರಿಯಲ್ವಾ?
ಏ ನಾವೇನ್ ಗುಂಪು ಮಾಡ್ಕೊಂಡು ಮಾತಾಡ್ಲಿಲ್ಲ ಅಚ್ಚು, ಒಬ್ಬೊಬ್ಬರಾಗಿ ಬರ್ತಾ ಇದ್ದಾಗ ಅಲ್ಲಲ್ಲೇ ನಿಂತ್ಕೊಂಡ್ಬಿಟ್ವಿ ಗೊತ್ತಾ? ಏನಿಲ್ಲ, ನಮಗೆ ಎಕ್ಸಾಮ್ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ದಿದ್ದು.
ಎಲ್ಲ ಗೊತ್ತು ಬಿಡು.
ಏ ಅಚ್ಚು, ಸಾರಿ ಕಣೆಮ್ಮ, ಇನ್ಮೇಲೆ ಆ ಥರ ಮಾಡಲ್ಲ.
ಸರಿ ಇರ್ಲಿ ಬಿಡು, ಅವ್ರು ಹೆಂಗ್ ಹೋದ್ರೇನು ಪರವಾಗಿಲ್ಲ, ನೀನ್ ಮಾತ್ರ ನನ್ನೊಟ್ಟಿಗೆ ಇರ್ಬೇಕು. ನೀನ್ ತಾನೇ ನನಗೆ ಬೆಸ್ಟ್ ಫ್ರೆಂಡು.
ಹೌದಚ್ಚು, ಸರಿ, ಇನ್ಮೇಲೆ ನಾನು ನಿನ್ನೊಟ್ಟಿಗೆನೇ ಇರ್ತೀನಿ.
ಪ್ರಾಮಿಸ್ ತಾನೇ?
ಪ್ರಾಮಿಸ್ ಅಚ್ಚು.
ಸರಿ ಬಾ ಹೋಗೋಣ. ಏ ಲಿಲ್ಲಿ, ನನ್ಗೊಂದು ಹೆಲ್ಪ್ ಆಗ್ಬೇಕು. ಏನ್ ಗೊತ್ತಾ, ನಿನ್ನ ಹತ್ರ ಜನರಲ್ ನಾಲೆಜ್ ಬುಕ್ ಇದೆಯಲ್ಲ, ಅದ್ ಸ್ವಲ್ಪ ನನಗೆ ಕೊಡ್ತೀಯಾ? ನಾನ್ ನಾಳೆ ಕೊಡ್ತೀನಿ.
ಅಚ್ಚು, ಅದು ನನಗೆ ಓದಕ್ ಬೇಕು ಕಣೆಮ್ಮ, ಪ್ಲೀಸ್.
ಏ ನಾಳೆ ಕೊಟ್ಬಿಡ್ತೀನಿ ಲಿಲ್ಲಿ, ಪ್ಲೀಸ್ ಕಣೆ, ಕೊಡೆ.
ಸರಿ ಆಯ್ತು ಬಾ, ಮನೇಲಿದೆ, ತೆಗೆದುಕೊಡ್ತೀನಿ.
ಏ ಅಚ್ಚು, ಆ ಮೀನನ್ ಮನೆ ಬಂದ್ಬಿಡ್ತು. ಏ ಅಚ್ಚು, ಮೀನನ್ನ ಕರೆದು ಅವಳ ಹತ್ರ ಸ್ವಲ್ಪ ಮಾತಾಡ್ಬಿಟ್ಟು ಹೋಗೋಣವಾ?
ಏ ಲಿಲ್ಲಿ, ನಮ್ಮ ಮನೇಲಿ ಬೈತಾರೆ, ಇಷ್ಟೊತ್ತಾಯ್ತು ಇನ್ನೂ ಬರ್ಲಿಲ್ವಾ ಅಂತ. ಅದಕ್ಕೆ ಹೋಗೋಣ, ಇನ್ನೊಂದ್ಸಲ ಅವಳ ಹತ್ರ ಮಾತಾಡಿದ್ರೆ ಆಯ್ತು. ಅದು ಇಲ್ದಂಗ ನಮ್ಮ ಅಕ್ಕ ಇದ್ದಾಳಲ್ಲ, ಸುಮ್ ಸುಮ್ನೆ ಏನಾದ್ರೂ ಅಂತ ನಮ್ಮ ಅಮ್ಮನ ಹತ್ರ ಹೇಳಿ ನನ್ನನ್ನ ಬೈಸ್ತಾಳೆ ಗೊತ್ತಾ? ಅದಕ್ಕೆ ಬೇಗ ಹೋಗ್ಬೇಕು ನಾನು.
ಹೌದಾ, ಸರಿ ಆಯ್ತು ಹೋಗೋಣ. ಯಾರನ್ ಕೇಳಿ ಇದನ್ನ ತಗೊಂಡ್ ತಿಂತಾ ಇದೀಯಾ? ಹಾ
ಚಿಕ್ಕಮ್ಮ, ತುಂಬಾ ಹೊಟ್ಟೆ ಹಶ್ವಾಗ್ತಾ ಇತ್ತು, ಅದಕ್ಕೆ ತಗೊಂಡ್ ತಿಂದೆ ಚಿಕ್ಕಮ್ಮ.
ತುಂಬಾ ಹೊಟ್ಟೆ ಹಶ್ವಾಯ್ತು ಅಂತ ಹೇಳಿದ್ರೆ ನನ್ ಮಗಳಿಗಿಟ್ಟಿರೋ ಬಾಳೆಹಣ್ಣೆ ನೀನ್ ತಿನ್ಬೇಕಾ? ಅಲ್ಲೋಗಿ ನೀರಿದೆ, ನೀರ್ ಕುಡಿಯಕ್ಕಾಗಲ್ವಾ ನಿಂಗೆ? ಹಾ
ಚಿಕ್ಕಮ್ಮ, ಎಷ್ಟ್ ನೀರ್ ಕುಡಿದ್ರೇನು ಹೊಟ್ಟೆ ಹಶ್ವೆ ತಡೆಯಕ್ಕಾಗ್ತಾ ಇಲ್ಲ. ಅದಕ್ಕೆ ಬಾಳೆಹಣ್ಣು ತೆಗೆದು ತಿಂದೆ. ಕಿಚನ್ ಅಲ್ಲಿ ಹೋಗಿ ಅಡಿಗೆ ಮಾಡಿದ್ರೆ ಏನಾದ್ರೂ ತಿನ್ನೋಣ ಅಂತ ನೋಡಿದ್ರೆ ಅಲ್ಲಿ ಏನೂ ಇಲ್ಲ ಚಿಕ್ಕಮ್ಮ. ಅದಕ್ಕೆ ಬೆಳಗ್ಗೆನೂ ಏನೂ ತಿನ್ಲಿಲ್ಲ. ಮಧ್ಯಾಹ್ನ ನೀವು ಹಾಕೊಟ್ಟಿದ್ದ ಅನ್ನ ತುಂಬಾ ಹಳಸೋಗಿತ್ತು, ಅದು ತಿನ್ನಕ್ಕಾಗ್ಲಿಲ್ಲ ಚಿಕ್ಕಮ್ಮ. ಅದಕ್ಕೆ ನಾನು ಈ ಬಾಳೆಹಣ್ಣು ನೋಡಿದ ತಕ್ಷಣ ತುಂಬಾ ಆಸೆ ಆಯ್ತು, ತೆಗೆದು ತಿನ್ಬಿಟ್ಟೆ ಚಿಕ್ಕಮ್ಮ.
ಇವತ್ತೊಂದಿನ ಊಟ ಮಾಡ್ಲಿಲ್ಲ ಅಂದ್ರೆ ಸತ್ತೋಗ್ಬಿಡ್ತೀಯ ನೀನು. ಆ ನಿನ್ನ ಹಿಂಗ್ ಬಿಟ್ರೆ ಸರಿಯಾಗಲ್ಲ.
ಏ ಲಿಲ್ಲಿ, ಏನ್ ನಡೀತಾ ಇದೆ ಇಲ್ಲಿ? ಅಲ್ಲಿ ಒಳಗೆ ಯಾರಂಗ್ ಬೈತಾ ಇರೋದು? ಹೌದು ಪಾಪ, Meena ಏನು ತಿನ್ಲಿಲ್ವಾ ಬೆಳಗ್ಗೆಯಿಂದ? ಅವಳು ನೋಡು ಹೆಂಗ್ ಅಳ್ತಾ ಅಳ್ತಾ ಹೇಳ್ತಾ ಇದ್ದಾಳಂತ.
ಹೌದಚ್ಚು, ಯಾರಂತ ಗೊತ್ತಾಗ್ತಾ ಇಲ್ಲ. ಇವತ್ ನೀನ್ ತಿಂದಿಲ್ಲ ಅಂದ್ರೆ ಸತ್ತೋಗ್ಬಿಡ್ತೀಯ ಅಂತ ಮಾತು ಹೇಳ್ತಾ ಇದಾರೆ ನೋಡು. ಅದ್ ನನಗೆ ಒಂಥರ ಆಗ್ತಾ ಇದೆ ಗೊತ್ತಾ? ಯಾರಿರ್ಬೋದದು?
ಅವ್ರ ಅಮ್ಮ ಇರ್ಬೇಕು.
ಏ ಅವ್ರಮ್ಮ ಅಲ್ಲ, ಚಿಕ್ಕಮ್ಮ ಚಿಕ್ಕಮ್ಮ ಅಂತ ಹೇಳ್ತಾ ಇಲ್ವಾ ಅವಳು?
ಹೌದು.
ಇನ್ಮೇಲೆ ಈ ತರ ಮಾಡ್ತೀಯ ನೀನು?
ಚಿಕ್ಕಮ್ಮ, ಇನ್ಮೇಲೆ ಈ ತರ ಮಾಡಲ್ಲ, ಬಿಟ್ಬಿಡಿ.
ಬಿಡದ, ನಿನ್ನನ್ ಬಿಡ್ಬಾರ್ದು. ನಿನ್ಗೆ ನಾಲ್ಕು ಬಾರ್ಸಿದ್ರೇನೆ ಸರಿಯಾಗೋದು. ಇನ್ಮೇಲೆ ನನ್ ಮಗಳಿಗಿಟ್ಟಿರೋದು ಏನು ತೆಗ್ದು ತಿನ್ಬಾರ್ದು ನೀನು.
ಬೇಡ ಚಿಕ್ಕಮ್ಮ, ಬೇಡ, ಹೊಡಿಬೇಡಿ ಪ್ಲೀಸ್, ಹೊಡಿಬೇಡಿ, ತುಂಬಾ ನೋವಾಗ್ತಾ ಇದೆ, ಬೇಡ ಚಿಕ್ಕಮ್ಮ.
ನಿನ್ ಕೈ ಕಾಲು ಮುರ್ದಾಕಿದ್ರೇನೆ ಸರಿಯಾಗೋದು. ನನ್ ಮಗಳಿಗಿಟ್ಟಿರೋ ತೆಗ್ದು ತಿನ್ನಕ್ಕೆ ಎಷ್ಟು ಧೈರ್ಯ ನಿನಗೆ?
ಅಯ್ಯೋ ಬೇಡ ಚಿಕ್ಕಮ್ಮ, ಹೊಡಿಬೇಡಿ ಪ್ಲೀಸ್.
ಮೊದ್ಲು ಇಲ್ಲಿಂದ ಎದ್ದೋಗು. ಹೊರಗಡೆ ಪಾತ್ರೆ ಹಾಕಿಟ್ಟಿದ್ದೀನಿ, ಎಲ್ಲ ತೊಳೆದ್ಬಿಟ್ಟು ಬಂದು ಮನೆ ಗುಡ್ಸಿ ಮನೆನ ಒರ್ಸು, ಆಯ್ತಾ?
ಆಯ್ತು ಚಿಕ್ಕಮ್ಮ. ಏ ಲಿಲ್ಲಿ, ಏನಿದು? ಪಾಪ ಅವಳನ್ನ ಹೆಂಗ್ ಹೊಡಿತಾ ಇದಾರೆ ನೋಡು. ಯಾರಿರ್ಬೋದು ಆ ತರ ಹೊಡಿಯೋದು?
ಏ ಅಚ್ಚು, ಅವ್ರ ಚಿಕ್ಕಮ್ಮ ಇರ್ಬೇಕು. ಅವ್ರ ಅಮ್ಮ ಎಲ್ಲಾದ್ರೂ ಊರಿಗೆ ಹೋಗಿರ್ಬೇಕು, ಅದಕ್ಕೆ ಅವ್ರ ಚಿಕ್ಕಮ್ಮ ಈ ತರ ಹೊಡಿತಾ ಇದ್ದಾರೆ.
ಹೌದು ಲಿಲ್ಲಿ, ಪಾಪ ಅಲ್ಲ, ಅವಳಿಗೆ ತುಂಬಾ ಹೊಟ್ಟೆ ಹಶ್ವಾಗಿರ್ಬೇಕು. ಅವಳೇನೋ ತೆಗ್ದು ತಿಂದಿದ್ದಾಳೆ, ಅದಕ್ಕೆ ಅವ್ರ ಚಿಕ್ಕಮ್ಮ ಹೊಡಿತಾ ಇದ್ದಾರೆ.
ಹೌದಚ್ಚು, ಏನೋ ತಿಂದಿದ್ದಾಳೆ, ಅದಕ್ಕೆ ಅವ್ರ ಹಂಗ್ ಹೊಡಿತಾ ಇದ್ದಾರೆ. ಆದ್ರೆ ಪಾಪ ಅವಳಿಗೆ ಹೊಟ್ಟೆ ಹಶ್ವು.
ಹೌದು ಲಿಲ್ಲಿ, ಬಾ ಹಿಂದ್ಗಡೆ ಹೋಗೋಣ. ಅವ್ರ ಚಿಕ್ಕಮ್ಮ ಬೈದ್ರಲ್ಲ ಈಗ ಪಾತ್ರೆ ತೊಳಿ ಅಂತ, ಬಾ ಹೋಗ್ ನೋಡೋಣ ಏನಂತ ಕೇಳೋಣ.
ಅಲ್ಲ ಅಚ್ಚು, ಈಗ ನಿನಗೆ ಲೇಟ್ ಆಗ್ಲಿಲ್ವಾ?
ಏ ನಡಿ ಲಿಲ್ಲಿ, ಈಗ ನಿನಗೆ ತಮಾಷೆ ಮಾಡೋ ಟೈಮಾ? ಅಲ್ಲೊಬ್ಳು ಸೀರಿಯಸ್ ಆಗಿದ್ದಾಳೆ, ಈಗ ಬಂದ್ಬಿಟ್ಟು ತಮಾಷೆ ಮಾಡ್ತಾ ಇದ್ದಾಳೆ.
ಏ ಅಚ್ಚು, ಇಲ್ಲಿ ಯಾರೂ ಇಲ್ಲ.
ಹೌದು, ಅವ್ರು ಬರ್ತಾ ಇದ್ದಾರೆ, ಆ ಕಡೆ ಹೋಗೋಣ ಬಾ.
ತಗೊಂಡ್ ನಡಿ. ಏನ್ ಹಂಗೆ ನೋಡ್ತಾ ಇದೀಯಾ? ಹೋಗಿ ತಾಂಬ ಹೋಗೋ ಪಾತ್ರೆನ, ಇನ್ನೂ ಇದೆಯಲ್ಲ.
ಏ ಅಮ್ಮ,
<laughs> ಏನ್ ಬುಜ್ಜು?
ಅಮ್ಮ ಪಾನಿಪುರಿ ತಿನ್ನಕ್ ಹೋಗೋಣ ಅಮ್ಮ, ಏನೇ ಮಾಡ್ತಾ ಇದೀಯಾ? ಲೇಟ್ ಆಗ್ತಾ ಇದೆ ಕಣೆ ನನಗೆ.
ಸರಿ ಇರು ಬುಜ್ಜು, ಅವಳಿಗೆ ಪಾತ್ರೆ ತೊಳೆಕ್ ಹಾಕ್ಬಿಟ್ಟು ಹೋಗೋಣ.
ಆಯ್ತು ಕಣೆ ಅಮ್ಮ, ನನ್ಗೆ ತುಂಬಾ ಹೊಟ್ಟೆ ಹಶ್ವಾಗ್ತಾ ಇದೆ ನೋಡು. ಪಾನಿಪುರಿ ಬೇಗ ಕೊಡ್ಸ್ಬೇಕು, ಇಲ್ಲ ಅಂತ ಹೇಳಿದ್ರೆ ಪಾನಿಪುರಿ ತೆಗೆದು ನಿನ್ ಮಖಕ್ಕೆ ಹಾಕ್ಬಿಡ್ತೀನಿ.
ಇಲ್ಲ ಕಣೆಮ್ಮ ಬುಜ್ಜು, ಕೊಡಿಸ್ತೀನಿ ಕಣೆ. ಇನ್ನು ಒಳಗ್ ಏನ್ ಮಾಡ್ತಾ ಇದ್ದಾಳೆ ಇವಳು? ನನ್ ಮಗಳಿಗೆ ಬೇರೆ ಹೊಟ್ಟೆ ಹಶ್ವಾಗ್ತಾ ಇದೆ. ಏ Meena, ಮದುಮಗಳ ತರ ಹಂಗೆ ನಿಧಾನ ನಡ್ಕೊಂಡ್ ಬರೋದು. ಬೇಗ ಬೇಗ ಎಲ್ಲ ಕೆಲಸ ಮಾಡಿಡ್ಬೇಕು ಮನೆಯಲ್ಲಿ. ನಾನು ಬುಜ್ಜು ಹೊರಗಡೆ ಹೋಗ್ಬಿಟ್ ಬರ್ತೀವಿ, ಅಷ್ಟೊಳಗೆ ಎಲ್ಲ ಕೆಲಸ ಮಾಡಿಡು.
ಚಿಕ್ಕಮ್ಮ, ಇವತ್ತು ತುಂಬಾ ಹೋಮ್ವರ್ಕ್ ಕೊಟ್ಟಿದ್ದಾರೆ, ಹೋಮ್ವರ್ಕ್ ಮಾಡ್ಬೇಕು.
ನೀನ್ ಹಾಳಾಗೋಗಿದ್ ಹೋಮ್ವರ್ಕ್ ಅಲ್ಲ, ರಾತ್ರಿ ಕುತ್ಕೊಂಡ್ ಮಾಡು. ರಾತ್ರಿ ಏನ್ ಕೆಲಸ ನಿನ್ಗೆ?
ಆಯ್ತು ಚಿಕ್ಕಮ್ಮ.
ನಿನ್ನ ಹತ್ರ ಮಾತಾಡ್ತಾ ಇದ್ರೆ ನನಗೆ ಟೈಮ್ ಆಗ್ಬಿಡತ್ತೆ. ನನ್ ಮಗಳಿಗೆ ತುಂಬಾ ಹೊಟ್ಟೆ ಹಶ್ವಾಗ್ತಾ ಇದೆಯಂತೆ, ನಾನು ಹೊರಗಡೆ ಹೋಗ್ಬಿಟ್ ಬರ್ತೀನಿ.
ಆಯ್ತು ಚಿಕ್ಕಮ್ಮ.
ಬಾ ಬುಜ್ಜು.
ಆಯ್ತು ಕಣೆ ಅಮ್ಮ. ಓಯ್, ನಾವ್ ಬರೋಷ್ಟರಲ್ಲಿ ಎಲ್ಲ ಪಾತ್ರೆ ತೊಳ್ದಿಡು, ಆಯ್ತೇನೆ? ಏ ಲಿಲ್ಲಿ, ಅವ್ರ ಚಿಕ್ಕಮ್ಮ ಅವಳಿಗೆ ಟಾರ್ಚರ್ ಮಾಡ್ತಾ ಇದಾರಲ್ಲ, ಹಂಗೆ ಕಾಣ್ತಾ ಇದೆ ನನಗೆ.
ಹೌದಚ್ಚು, ಹಂಗೆ ಅನ್ಸತ್ತೆ ನನ್ಗೂ.
ಅವ್ರು ಎಲ್ಲೋ ಹೋಗ್ತಾ ಇದ್ದಾರೆ, ಹೋಗ್ಲಿ, ಆಮೇಲೆ ಹೋಗಿ ಇವಳ ಹತ್ರ ಮಾತಾಡ್ಸೋಣ, ಅವಳ ಹತ್ರ ಕೇಳೋಣ ಯಾಕೆ ಈ ತರ ಮಾಡ್ತಾ ಇದ್ದಾರೆ ನಿನಗೆ ಅಂತ ಅಂದ್ಬಿಟ್ಟು. ನಾವು ಈ ಅನ್ನನ ತಿನ್ನಕ್ಕಾಗಲ್ಲ ಪಾಪ, ಇದನ್ನ ಯಾಕೆ ಚೆಲ್ಬೇಕು? ಯಾವ್ದಾದ್ರು ಪಕ್ಷಿಗಾದ್ರೂ ಹಾಕೋಣ, ಅವಾದ್ರೂ ಹೊಟ್ಟೆ ತುಂಬಿಸ್ಕೊಳತ್ತೆ. ಪಾಪ ಆ ಗುಬ್ಬಚ್ಚಿಗೆ ಎಷ್ಟೊಂದು ಹೊಟ್ಟೆ ಹಸಿವಿತ್ತೋ ಏನೋ, ಅದಕ್ಕೆ ಎಲ್ಲ ಅನ್ನನೂ ಖಾಲಿ ಮಾಡ್ಬಿಡ್ತು.
ಏ ಅಚ್ಚು, ಇದ್ರಿಂದ ನೀನ್ ಏನ್ ತಿಳ್ಕೊಂಡೆ?
ನಮಗೆ ಉಪಯೋಗ ಆಗಲ್ಲ ಅನ್ನೋಂಥ ವಿಷಯ ಯಾವ್ದಾದ್ರೂ ಜೀವಿಗೆ ಉಪಯೋಗ ಆಗತ್ತೆ ಅನ್ನೋದನ್ನ ನಾನು ತಿಳ್ಕೊಂಡೆ.
ಹೌದಚ್ಚು, ಯಾವತ್ತೂ ಫುಡ್ನ ವೇಸ್ಟ್ ಮಾಡಬಾರ್ದು ಅಂತ ಹೇಳೋದಿಕ್ಕೆ ಇದೊಂದು ಉದಾಹರಣೆ ನೋಡು. ಅವಳು ತಿನ್ನಕ್ಕಾಗಲ್ಲ ಅಂತ ಅನ್ನನ ತಗೊಂಡೋಗಿ ಅದನ್ನ ಯಾಕೆ ಚೆಲ್ಲೋದು ಅಂತ ಯಾವ್ದಾದ್ರೂ ಪಕ್ಷಿಗೆ ಹಾಕೋಣ ಅಂತ ಹಾಕಿದ್ಲು. ಅದನ್ನ ಎಷ್ಟು ಬೇಗ ಬಂದು ಪಕ್ಷಿ ತಿನ್ಬಿಟ್ಟು ಖಾಲಿ ಮಾಡ್ಬಿಡ್ತು ನೋಡು. ಹಂಗಂದ್ರೆ ಆ ಪಕ್ಷಿಗೆ ಎಷ್ಟು ಹೊಟ್ಟೆ ಹಶ್ವಾಗಿರ್ಬೇಕಲ್ಲ.
ಹೌದು ಲಿಲ್ಲಿ, ಫುಡ್ ಯಾವತ್ತೂ ವೇಸ್ಟ್ ಮಾಡ್ಲೇಬಾರ್ದು. ಯಾಕಂತ ಹೇಳಿದ್ರೆ ಈ ಪ್ರಪಂಚದಲ್ಲಿ ಎಷ್ಟೊಂದ್ ಜನ ಹೊಟ್ಟೆ ಹಶ್ವಲ್ಲಿರ್ತಾರೆ ಗೊತ್ತಾ? ಹಂಗಿರುವಾಗ ನಾವು ಫುಡ್ ನ ವೇಸ್ಟ್ ಮಾಡಿದ್ವಿ ಅಂತ ಹೇಳಿದ್ರೆ ಆ ದೇವರು ನಮ್ಗೆ ಶಿಕ್ಷೆ ಕೊಟ್ಬಿಡ್ತಾನೆ ಗೊತ್ತಾ?
ಹೌದಚ್ಚು.
ಏ ಲಿಲ್ಲಿ, ಅವಳು ಅಲ್ಲಿ ನಿಂತ್ಕೊಂಡು ಅಳ್ತಾ ಇದ್ದಾಳೆ ನೋಡು.
ಅಚ್ಚು, ನನ್ಗೆ ತುಂಬಾ ಪಾಪ ಅಂತ ಅನಿಸ್ತದೆ ಗೊತ್ತಾ?
ಹೌದ್ ಲಿಲ್ಲಿ, ನನ್ಗೂನು. ತಡಿ, ಅವಳ ಹತ್ರ ಯಾಕೆ ಅಳ್ತಾ ಇದೀಯ ಅಂತ ಕೇಳೋಣ. ಓಯ್ Meena, ನೀವೇನು ಇಲ್ಲಿ ಮಾಡ್ತಾ ಇದ್ದೀರಾ? ಇನ್ನು ಮನೆಗೆ ಹೋಗ್ಲಿಲ್ವಾ? ನಾವು ಮನೆಗೆ ಹೋಗೋದಿರ್ಲಿ. ಹೌದು, ನಿನಗೆ ಏನಾಯ್ತು? ಯಾಕೆ ನಿನಗೆ ಅವರು ಟಾರ್ಚರ್ ಮಾಡ್ತಾ ಇದ್ದಾರೆ? ಯಾಕೆ ಅಳ್ತಾ ಇದೀಯಾ? ನಿಮ್ ಮನೇಲಿ ನೀನೇನಾ ಎಲ್ಲ ಕೆಲಸ ಮಾಡೋದು? ಇಷ್ಟೊಂದ್ ಪಾತ್ರೆ ನೀನೇನಾ ತೊಳೆಯೋದು? ಇದೆಲ್ಲ ಹೇಗ್ ನಿಮಗೆ ಗೊತ್ತಾಯ್ತು? ಆಗ್ಲೇ ನಿಮ್ ಮನೆ ಕಡೆಯಿಂದ ಬರುವಾಗ ನಿಮ್ ಚಿಕ್ಕಮ್ಮ ಇದಾರಲ್ಲ, ಅವರು ನಿನ್ನ ಹೊಡಿತಾ ಇದ್ದಿದ್ದು ಶಬ್ದ ಕೇಳ್ತಾ ಇತ್ತು. ಹಂಗಾಗಿ ನಾವ್ ಎಲ್ಲೂ ಹೋಗ್ಲಿಲ್ಲ, ಇಲ್ಲೇ ನಿಂತ್ಕೊಂಡ್ಬಿಟ್ವಿ. ನೀನ್ ಅಳ್ತಾ ಇರೋದ್ ಕೇಳ್ಬಿಟ್ಟು ನಮ್ಗೆ ತುಂಬಾ ಪಾಪ ಆಗ್ಬಿಡ್ತಾ, ಅದಕ್ಕೆ. ಈ ವಿಷಯ ಯಾರ ಹತ್ರನೂ ಹೇಳ್ಬೇಡಿ ಪ್ಲೀಸ್. ಏ ಯಾಕೆ, ಏನಾಯ್ತು? ಯಾಕೆ ಅಳ್ತಾ ಇದ್ಯಾ? ಅಳ್ಬೇಡ, ಏನಂತ ಹೇಳು. ನಾನು ಏನು ಹೇಳಕ್ಕಾಗಲ್ಲ, ಪ್ಲೀಸ್. ನೀವು ಕೇಳಿದ್ದು ನೋಡಿದ್ದು ಯಾರ ಹತ್ರನೂ ಹೇಳ್ಬೇಡಿ ಪ್ಲೀಸ್. ಸರಿ ಆಯ್ತು Meena, ಯಾರ ಹತ್ರನೂ ಹೇಳಲ್ಲ. ಹೌದು, ಅವ್ರು ಯಾಕೆ ನಿನ್ನ ಹೊಡಿತಾ ಇದ್ದಾರೆ? ಹೌದು, ನಿಮ್ಮಮ್ಮ ಎಲ್ಲೋದ್ರು? ಅಮ್ಮನ? ಅಮ್ಮ, ಇವ್ರ ಹತ್ರ ಎಲ್ಲ ಏನು ಹೇಳ್ಬಾರ್ದು. ಇವ್ರಿಗೆ ಗೊತ್ತಾಯ್ತು ಅಂದ್ರೆ ಎಲ್ರತ್ರನೂ ಹೇಳ್ಬಿಡ್ತಾರೆ. ಆಮೇಲೆ ನಮ್ ಚಿಕ್ಕಮ್ಮನ ಹತ್ರ ಬಂದ್ ಕೇಳಿದ್ರು ಅಂದ್ರೆ ನೀನೇ ಹೇಳ್ದೆ ಅಂತ ಅಂದ್ಬಿಟ್ಟು ಮತ್ತೆ ನನ್ನನ್ನ ಹೊಡಿತಾರೆ. ಬೇಡ, ಇವ್ರ ಹತ್ರ ಯಾವ ವಿಷಯನೂ ಹೇಳ್ಬಾರ್ದು. ಪ್ಲೀಸ್ ದಯಮಾಡಿ ಕೇಳ್ಕೊಳ್ತೀನಿ, ಯಾವ ವಿಷಯನೂ ನನ್ನ ಹತ್ರ ಕೇಳ್ಬೇಡಿ. ಅಮ್ಮ ಅಂತ ಹೇಳಿದ್ರಲ್ಲ, ಇವರೇ ನಮ್ಮಮ್ಮ. ಏನು ಅಮ್ಮನ? ಅಮ್ಮ ಅಂತ ಹೇಳ್ತಾ ಇದೀಯಾ Meena? ಅದೇ ಚಿಕ್ಕಮ್ಮ ಚಿಕ್ಕಮ್ಮ ಅಂತ ಕರೀತಾ ಇದೀಯಾ? ಏನ್ ಹೇಳ್ತಾ ಇದೀಯಾ? ಸುಳ್ಳು ಹೇಳ್ತಾ ಇದೀಯಾ? ಪ್ಲೀಸ್ ನನ್ನ ಹತ್ರ ಏನು ಕೇಳ್ಬೇಡಿ, ನನ್ನ ಹತ್ರ ಏನು ಕೇಳ್ಬೇಡಿ. ನನಗೀಗ ಟೈಮ್ ಇಲ್ಲ, ನಾನೆಲ್ಲ ಕೆಲಸ ಮಾಡ್ಬೇಕು, ಆಮೇಲೆ ಮನೆ ಗುಡಿಸ್ಬೇಕು, ನಂತರ ನಾನು ಹೋಮ್ವರ್ಕ್ ಮಾಡ್ಬೇಕು. ನನಗೆ ಟೈಮ್ ಇಲ್ಲ, ಪ್ಲೀಸ್ ನನ್ನ ಹತ್ರ ಏನು ಕೇಳ್ಬೇಡಿ, ಇಲ್ಲಿಂದ ಹೋಗಿ. ಸರಿ ಸರಿ, ನೀನ್ ಅಳ್ಬೇಡ, ನಾವ್ ಇಲ್ಲಿಂದ ಹೋಗ್ತೀವಿ. ಬಾಲಿಲ್ಲಿ ಹೋಗೋಣ. ಒಂದ್ ನಿಮಿಷ. ಏನು? ಪ್ಲೀಸ್ ನಿಮ್ಮ ಹತ್ರ ಏನಾದ್ರೂ ತಿನ್ನಕ್ಕಿದ್ರೆ ಕೊಡ್ತೀರಾ? ನನ್ಗೆ ತುಂಬಾ ಹೊಟ್ಟೆ ಹಶ್ವಾಗ್ತಾ ಇದೆ ಗೊತ್ತಾ? ನನ್ಗೆ ಕೆಲಸ ಮಾಡಕ್ಕೂ ಶಕ್ತಿ ಇಲ್ಲ. ಏನಾದ್ರೂ ಮಾಡಿ ನನ್ಗೆ ಸ್ವಲ್ಪ ತಿನ್ನಕ್ಕೆ ಏನಾದ್ರೂ ಕೊಡಿ. ನೀವು ಮಧ್ಯಾಹ್ನ ತಿಂದಿರಂತ ಟಿಫನ್ ಬಾಕ್ಸ್ ಅಲ್ಲಿ ಏನಾದ್ರೂ ಉಳಿದಿದ್ರೇನು ಕೊಡಿ ಪ್ಲೀಸ್. ನನ್ಗೆ ತುಂಬಾ ಹೊಟ್ಟೆ ಹಶ್ವಾಗ್ತಾ ಇದೆ ಗೊತ್ತಾ? ಹಾಯ್ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ.
ನೀವು ಲೈಕ್ ಮಾಡೋದ್ರಿಂದ ನಮಗೆ ಹೊಸ ಹೊಸ ವಿಡಿಯೋಸ್ ಅಪ್ಲೋಡ್ ಮಾಡಕ್ಕೆ ಮೋಟಿವೇಶನ್ ಆಗುತ್ತೆ ಫ್ರೆಂಡ್ಸ್. ಯಾರಿನ್ನೂ achu cartoon kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ ನೋಡ್ತಾ ಇದ್ದೀರೋ, ಮರೀದೆ ಸಬ್ಸ್ಕ್ರೈಬ್ ಮಾಡಿ friends. Thanks for watching.
Thanks for watching.